ಇಂಡೋ ವೆಸ್ಟರ್ನ್ ಎಲ್ಲ ಬ್ರಾಂಡೆಡ್ ಶರ್ಟುಗಳು, ವಿವಿಧ ವಿನ್ಯಾಸಗಳು, ಕ್ಯಾಶುಯಲ್ ವೇರ್ಗಳು, ಡೆನಿಮ್, ಟ್ರೌಸರ್ಸ್, ಟೀ ಶರ್ಟ್ಸ್, ಮೆನ್ ಕಲೆಕ್ಷನ್ ಈ ರೀತಿ ಇರಬೇಕು. ಬಾಸ್, ಕ್ಲಾವಿನ್ ಕ್ಲೇನ್, ರೇರ್ ರ‍್ಯಾಬಿಟ್, ಅರ್ಮಾನಿಯಂತಹ ಬ್ರ್ಯಾಂಡ್ಗಳು ಒಂದೇ ಬಿಲ್ಡಿಂಗ್ನಲ್ಲಿ ಸಿಗ್ತಿವೆ. ಇಂತಹ ಬಟ್ಟೆಗಳನ್ನ ತೆಗೆಯೋಕೆ ಯಾವುದಾದ್ರೂ ಮಾಲ್ಗೆ ಹೋಗ್ಬೇಕಾಗಿಲ್ಲ, ಜಸ್ಟ್ ಬಿ ಮೋರ್ಗೆ ಬಂದ್ರೆ ಆಯ್ತು. ಆದ್ರೆ ಇದೆಲ್ಲ ಸಿಗೋದು ಮಾಲಲ್ಲಿ ಮಾತ್ರ ಅಂದುಕೊಳ್ಬೇಡಿ. ಜಯನಗರದಲ್ಲಿ ಆರಂಭಗೊಂಡಿರೋ ಬಿ ಮೋರ್ ಶಾಪಿಂಗ್ ಮಾಲ್ನಲ್ಲೂ ಇವೆಲ್ಲ ಒಂದೇ ಕಡೆ ಸಿಗುತ್ತೆ.
ನಾವು ಮೊದಲು ಬಾಸ್, ಅರ್ಮಾನಿ, ಕಾಲ್ವಿನ್ ಕ್ಲೀನ್, ಯುಗೋ, ಬ್ರೂಕ್ ಬ್ರದರ್ಸ್ ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ತಗೊಬೇಕಾಗಿದ್ರೆ ನಾವು ಬಾಂಬೆ ಇಲ್ಲ ಡೆಲ್ಲಿಗೆ ಹೋಗಬೇಕಾಗಿತ್ತು, ಮತ್ತೆ ದುಬೈಗೆ ಹೋಗಬೇಕು. ಇದು ನಮ್ಮದು ವಿಷನರಿ ಮಾಡಿ ನಮ್ಮ ಪಾರ್ಟ್ನರ್ಸ್ ಇದ್ದಾರೆ ಬಾಂಬೆ ಮತ್ತು ಸೂರತ್ನಲ್ಲಿ, ವಿಜಯ್ ಆ್ಯಂಡ್ ಕೇತನು. ಅವ್ರು ನಮ್ಗೆ ಒಂದು ಇದು ತಂದುಕೊಟ್ರು, ಈ ಬ್ರ್ಯಾಂಡು ಬ್ಯಾಂಗ್ಳೂರ್ ಸೌತ್ನಲ್ಲಿ ಬರಬೇಕಂತ. ಅಲ್ಲಿ ಹೋಗೋವ್ರಿಗೆ ಜಯನಗರ್ನಲ್ಲೇ ಇರಲಿ, ಇಲ್ಲಿಂದ ದುಡ್ಡು ಹೊರಗಡೆ ಹೋಗೋದು ಬೇಡ ಅಂತ ನಾವು ಬೆಂಗಳೂರು ಸೌತ್ ಜಯನಗರ್ನಲ್ಲಿ ನಮ್ಮ Tejaswi Surya ಮತ್ತು ರಾಮಮೂರ್ತಿ ಅವ್ರ ಕ್ಷೇತ್ರದಲ್ಲಿ ಈ ಅಂಗಡಿ ಮಾಡಿದ್ದೀವಿ.
ಈ ಪ್ರೀಮಿಯಂ ಕಲೆಕ್ಷನ್ ಹೊಂದಿರೋ ಬಿ ಮೋರ್ ಅನ್ನ ಸಂಸದ Tejaswi Surya ಉದ್ಘಾಟಿಸಿದ್ರು. ಕಣ್ಣು ಕುಕ್ಕಿಸೋ ಬಟ್ಟೆಗಳನ್ನ ನೋಡಿ ಎಂತವರು ಬೆರಗಾದ್ರು. ಅದೇ ರೀತಿ Tejaswi Surya ಕೂಡ ಫುಲ್ ಫಿದಾ ಆದ್ರು.
ಬೆಂಗಳೂರಿನ ನಮ್ಮ ಜಯನಗರದಲ್ಲಿ ಪ್ರೆಸಿಡೆಂಟ್ ಗ್ರೂಪ್ ಇಂದ ಬಿ ಮೋರ್ ಅನ್ನುವಂಥ ಹೊಸ ಒಂದು ಮೆನ್ ಸ್ಟೋರ್ ಪ್ರಾರಂಭ ಆಗಿದೆ. ಇಲ್ಲಿ ಬಹಳಷ್ಟು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ಗಳು, ಇಂಡಿಯನ್ ಬ್ರ್ಯಾಂಡ್ಸ್ಗಳು ಮತ್ತೆ ಮದುವೆಗೆ ಸಂದರ್ಭದಲ್ಲಿ ಬೇಕಾಗುವಂಥ ಡಿಸೈನರ್ ಬಟ್ಟೆಗಳು ಇಲ್ಲಿ ವ್ಯಾಪಾರ ಮಾಡಲಾಗ್ತಾ ಇದೆ. ಬಹಳ ದೊಡ್ಡದಾಗಿರುವಂಥ ಒಂದೇ ರೂಫ್ನ ಕೆಳಗಡೆ ಹಲವಾರು ಬ್ರ್ಯಾಂಡ್ಗಳನ್ನ ಮಾರಾಟ ಮಾಡುವಂಥ ಒಂದು ಯುನೀಕ್ ಸ್ಟೋರ್ ಇವತ್ತು ಪ್ರಾರಂಭ ಆಗಿದೆ. ನಾನು ಆ, ಈ ಅಂಗಡಿಯ ಮಾಲೀಕರಿಗೆ ಮತ್ತೆ ಇಲ್ಲಿ ಬರ್ತಾ ಇರುವಂಥ ಎಲ್ಲ ಕಸ್ಟಮರ್ಸಿಗೆ ಶುಭ ಕೋರ್ತೇನೆ.
ಸದ್ಯ ಮೆನ್ಸ್ ಕಲೆಕ್ಷನ್ಗಾಗಿಯೇ ಮೂರು ಫ್ಲೋರ್ ಅನ್ನ ಬಿಲ್ಡಿಂಗ್ ಮೀಸಲಿಟ್ಟಿದ್ದು, ಬೆಂಗಳೂರು ನಾಲ್ಕು ದಿಕ್ಕುಗಳಲ್ಲೂ ಈ ಶೋರೂಮ್ ಶೀಘ್ರದಲ್ಲೇ ಬರಲಿದೆ. ಪ್ರಕಾಶ್ ಬಾಫ್ನಾ ಮಾಲೀಕತ್ವದ ಈ ಶೋರೂಮ್ನಲ್ಲಿ ಅಕ್ಷಯ್ ಮನೀಶ್ ಡಿಸೈನ್ ಕಲೆಕ್ಷನ್ಗಳು ಕೂಡ ಇವೆ.
This is our fifth store, Bmore, and we, uh, we are along with our partner, Mister President, who is very good in the bespoke. So this is the brand which have a all international brands with premium wedding wear.
We have a very good collection for grooms, like uh, all designer stuff and with our own collection. And we have international brands like Boss, Armani, Calvin Klein, Brooks Brothers, and many more brands in our store. So in Jayanagar, we are launching our store with uh, all menswear exclusive outfits.
All the brands, national brands. But this is a venture that we all have the international brands like in mall. We have Boss, Armani Exchange, Tommy, C K, Gant, uh, Gas, Brooks Brothers and all brands here. So for the Jayanagar people and for the uh, here uh, South Bangalore, they have a good opportunity not go to the in traffic to the mall. They will come here and they will have a good experience and ambience with the brands. And also we have a premium ethnic wear also. Thank you.
ಮೂವತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು ಇಲ್ಲೇ ಸಿಗಲಿದ್ದು, ಸಂಸದ P C Mohan, ಶಾಸಕರಾದ ರಾಮಮೂರ್ತಿ ಇಲ್ಲಿಗೆ ವಿಸಿಟ್ ಮಾಡಿದ್ರು. ಅವರ ಜೊತೆಗೆ ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಕೂಡ ಆಗಮಿಸಿದ್ರು.
ಮನೀಶ್ ಅವರು ಇವರೆಲ್ಲ ಬಹಳ ಹಳೆ ಮಿತ್ರರು. ಸುಮಾರು ಮೂರು ದಶಕಗಳಿಂದ ಅವ್ರ ಜೊತೆ ನಾನು ಬಟ್ಟೆ ಹೊಲಿಸ್ತಾ ಇದ್ದೀನಿ ನಾನು. ಆ, ಇವತ್ತು ಒಂದು ಒಳ್ಳೆ ಇವರು ಈ ಗಾರ್ಮೆಂಟ್ ಇದರಲ್ಲಿ ಬಹಳ ಹೆಸರುವಾಸಿನೂ ಪಡೆದಿದ್ದಾರೆ. ಬಹುತೇಕ ಎಲ್ಲ ನನ್ನ ಫ್ರೆಂಡ್ಸು ನಾವೆಲ್ಲರೂ ಕೂಡ ಇಲ್ಲೇ ನಾನು ಹೇಳ್ದಂಗೆ ಮೂವತ್ತು ವರ್ಷದಿಂದ ತಗೊಳ್ತಾ ಇದ್ದೀವಿ. ಇವತ್ತು ಹೊಸದಾಗಿ ಒಂದು ಬ್ರ್ಯಾಂಡೆಡ್ ಶೋರೂಮ್ ಮಾಡಿದ್ದಾರೆ. ಬಹಳ ಚೆನ್ನಾಗೆ ಆ, ಇದೆ. ಎಲ್ಲ ಒಳ್ಳೆ ಬ್ರ್ಯಾಂಡ್ಗಳು ಕೂಡ ಇದ್ದಾವೆ. ಒಳ್ಳೆ ಸಕ್ಸಸ್ ಆಗಲಿ ಅಂತ ಅವ್ರಿಗೆ ವಿಶ್ ಮಾಡಿ ಮಾತು.
ಇಲ್ಲಿ ಲೆನಿನು ಮತ್ತೆ ಒಳ್ಳೊಳ್ಳೆ ಕಂಪ್ನಿಗಳು ಕೂಡ ಇವತ್ತು ಇಲ್ಲಿ ಬಟ್ಟೆಗಳನ್ನ ಕೊಡುವಂತ ಒಂದು ಒಳ್ಳೆ ಕೆಲಸವನ್ನ ಜಯನಗರದಲ್ಲಿ ಒಳ್ಳೆ ಶಾಪ್ ಇದು. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಉದ್ಘಾಟನೆಯನ್ನ Tejaswi Surya ಅವರವರು, ನಾನು, P C Mohan ಅವರು ಬಂದಿದ್ರು, ಸೋಮಶೇಖರ್ ಅವರಿದ್ದಾರೆ, ಮತ್ತೆ ಅಂಗಡಿ ಮಾಲೀಕರು ಪ್ರಕಾಶ್ ಬಾಪ್ನ ಎಲ್ಲ ಕೂಡ ಇದ್ದಾರೆ. ಅವ್ರ ಸಂತೋಷದಿಂದ ಇದ್ದ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ. ಜಯನಗರಕ್ಕೆ ಒಂದು ಒಳ್ಳೆ ಗೋಲ್ಡ್ ಶಾಪ್ಗಳಿದೆ, ಕ್ಲಾತ್ ಶಾಪ್ಗಳಿದೆ, ಇದು ಕೂಡ ಒಂದು ಒಳ್ಳೆ ಒಂದು ಸ್ಯಾರಿ ಶಾಪ್ಗಳಿದೆ.
ಸ್ಯಾರಿಗಳು.
ಎಲ್ಲ ಕೂಡ ಜಯನಗರದಲ್ಲಿ, ಜಯನಗರ ಅಂತಂದ್ರೆ ಒಳ್ಳೆ ಉನ್ನತ ಮಟ್ಟದ ಒಂದು ಒಳ್ಳೆ ಒಳ್ಳೆಯ ಶಾಪ್ಗಳು ಓಪನ್ ಆಗ್ತಿದೆ. ಈ ಶಾಪ್ ಕೂಡ ಲೋಕಾರ್ಪಣೆ ಆಗಿದೆ ಇವತ್ತು. ಅವ್ರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಕೇಳ್ತಾ ಇದ್ದೀನಿ. Thank you for good luck.
ಒಟ್ಟಾರೆ ಮದುವೆ ಸಮಾರಂಭಗಳಿಗೆ ಬಿಮೋರ್ ಶಾಪಿಂಗ್ ಮಾಲ್ಗೆ ವಿಸಿಟ್ ಮಾಡಿ, ನಿಮ್ಮ ಬಜೆಟ್ಗೆ ಸರಿ ಹೊಂದಬಹುದು.